ದ್ವಿತೀಯ ಭಾಷೆ ಕನ್ನಡವನ್ನು ಓದುತ್ತಿರುವ ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಸರ್ವಜ್ಞನ ವಚನಗಳು ಈ ಪದ್ಯಭಾಗವನ್ನು ನೋಡೋಣ. ಮೊದಲಿಗೆ ಸರ್ವಜ್ಞನ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಸರ್ವಜ್ಞನ ಕಾಲವನ್ನು ಅವನ ವಚನಗಳ ಆಧಾರದಿಂದ ಕ್ರಿಸ್ತಶಕ 15ರಿಂದ 16ನೇ ಶತಮಾನಗಳ ನಡುವಿನ ಅವಧಿ ಎಂದು ಹೇಳಲಾಗಿದೆ. ಸರ್ವಜ್ಞನ ಹುಟ್ಟೂರು ಅಂಬಲೂರು, ಈಗಿನ ಹಾವೇರಿ ಜಿಲ್ಲೆಯ ಅಬ್ಬಲೂರು. ಈತನ ತಂದೆ ಬಸವರಸ, ತಾಯಿ ಮಾಳಿ. ಸರ್ವಜ್ಞನ ವಚನಗಳು ನೀತಿಪ್ರದವಾಗಿವೆ. ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಔಷಧಿಯಂತಿವೆ. ಸರ್ವಜ್ಞನು ಆಡುವ ನುಡಿಗಳಲ್ಲಿ ವಚನಗಳನ್ನು ತ್ರಿಪದಿಯಲ್ಲಿ ರಚಿಸಿದ್ದಾನೆ. ಸರ್ವಜ್ಞನ ವಚನಗಳನ್ನು ಮೊದಲ ಬಾರಿಗೆ ಉತ್ತಂಗಿ ಚೆನ್ನಪ್ಪನವರು ಸಂಗ್ರಹಿಸಿದ್ದಾರೆ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ನಮ್ಮೊಳಗಿನ ಹರನನ್ನು ಯಾರು ತೋರುತ್ತಾರೆ? ನೋಡಿ, ಪ್ರಶ್ನೆ ಏನಿದೆ, ನಮ್ಮೊಳಗಿನ ಹರನನ್ನು ಯಾರು ತೋರುತ್ತಾರೆ? ಸರ್ವಜ್ಞ ಹೇಳ್ತಾನೆ, ಹರ ತನ್ನೊಳಿರ್ದು ಗುರು ತೋರದೆ ತಿಳಿಯುವುದೇ. ಗುರು ತೋರದೆ ತಿಳಿಯುವುದೇ ಅಂದರೆ ನಮ್ಮೊಳಗಿನ ಹರನನ್ನು ಯಾರು ತೋರಿಸ್ತಾನೆ ಅಂತ ಹೇಳ್ತಾನೆ, ಗುರುವು ತೋರುತ್ತಾರೆ ಅಂತ ಹೇಳ್ತಾನೆ. ಗುರು ತೋರದೆ ತಿಳಿಯುವುದೇ ಅಂದರೆ ನಮ್ಮಲ್ಲಿ ದೇವರು ಇದ್ದಾನೆ ಅಂತ ನಮಗೆ ಗೊತ್ತಾಗೋದಿಲ್ಲ, ಅದನ್ನು ನಮಗೆ ಗುರು ತೋರಿಸ್ಬೇಕಾಗ್ತದೆ. ಅಂದರೆ ನಮಗೆ ಇದರ ಅರ್ಥ ಒಬ್ಬರ ಮಾರ್ಗದರ್ಶನ ಬೇಕಾಗ್ತದೆ. ನಮಗೆ ನಾವೇ ಜಾಣರು ಅಂತ ಹೇಳಲಿಕ್ಕೆ ಬರೋದಿಲ್ಲ, ನಮಗೆ ಒಂದು ಗುರುವಿನ ಮಾರ್ಗದರ್ಶನ ಬೇಕು ಅಂತ. ಹರನು ನಮ್ಮೊಳಗೆ ಇರುವುದನ್ನು ಸರ್ವಜ್ಞ ಕವಿ ಯಾವುದಕ್ಕೆ ಹೋಲಿಸಿದ್ದಾನೆ? ಹರನು ನಮ್ಮೊಳಗೆ ಇರುವುದನ್ನು ಸರ್ವಜ್ಞ ಕವಿ ಮರದೊಳಗಿನ ಬೆಂಕಿಗೆ ಹೋಲಿಸಿದ್ದಾನೆ. ಅಂದರೆ ಮರಕ್ಕೆ ನಾವು ಕಿಚ್ಚನ್ನು ಹಚ್ಚಿದರೆ, ಬೆಂಕಿಯನ್ನು ಹಚ್ಚಿದರೆ ಅದು ಹತ್ಕೊಳ್ತದೆ. ಅಂದರೆ ಆ ಗುಣ, ಮರಕ್ಕೆ ಬೆಂಕಿಯನ್ನು ಹತ್ತಿಕೊಳ್ಳೋ ಗುಣ, ಅಥವಾ ಕಾಡಿನಲ್ಲಿ ಒಂದಕ್ಕೊಂದು ಮರಗಳು ಘರ್ಷಣೆ ಹೊಂದಿದಾಗ ಬೆಂಕಿ ಉತ್ಪನ್ನ ಆಗ್ತದೆ. ಆ ಮರದೊಳಗೆ ಬೆಂಕಿ ಉತ್ಪನ್ನವಾಗುವಂತಹ ಗುಣ ಆ ಮರದೊಳಗೆ ಇದೆ ಅಂತ. ಅದಕ್ಕೆ ಹೇಳ್ತಾನೆ ಸರ್ವಜ್ಞ ಕವಿ, ಮರದೊಳಗೆ ಅಗ್ನಿ ಇರುತ್ತಿದ್ದು ತನ್ನ ತಾನರಿಯಬೇಕೆಂದ ಸರ್ವಜ್ಞ. ನೋಡಿ, ಹರ ತನ್ನೊಳಿರ್ದು ಗುರು ತೋರದೆ ತಿಳಿಯುವುದೇ, ಮರದೊಳಗೆ ಅಗ್ನಿ ಇರುತ್ತಿದ್ದು ತನ್ನ ತಾನರಿಯಬೇಕೆಂದ ಸರ್ವಜ್ಞ ಅಂತ. ಅಂದರೆ ನಮ್ಮೊಳಗೆ ಆ ಥರ ಒಂದು ಶಕ್ತಿ ಇದೆ ಅನ್ನೋದನ್ನು, ನಮ್ಮೊಳಗೆ ದೇವರಿದ್ದಾನೆ, ನಮ್ಮೊಳಗೆ ಆ ಶಕ್ತಿ ಇದೆ ಅನ್ನೋದನ್ನು ನಾವು ತಿಳಿದುಕೊಳ್ಳಬೇಕು ಅಂತ ಸರ್ವಜ್ಞ ಕವಿ ಹೇಳ್ತಾನೆ. ತನ್ನನ್ನು ತಾನು ಅರಿಯುವುದು ಎಂದರೇನು? ನಮ್ಮ ಅಂತರಂಗವನ್ನು ಅರಿಯುವುದೇ ತನ್ನನ್ನು ತಾನು ಅರಿಯುವುದರ ಅರ್ಥವಾಗಿದೆ. ಅಂದರೆ ನಮ್ಮಲ್ಲೇ ದೇವರಿದ್ದಾನೆ, ನಾವೇ ಒಂದು ಶಕ್ತಿ, ನಾವು ದೇವರನ್ನು ಸದಾ ನೆನಿಬೇಕು ಅನ್ನೋದನ್ನು ನಾವು ಅರಿತುಕೊಳ್ಳಬೇಕು ಅನ್ನೋದನ್ನು ಸರ್ವಜ್ಞ ಹೇಳ್ತಾನೆ. ಅಂದರೆ ನಾವೇ ದೇವರ ಪ್ರತಿರೂಪ, ನಾವು ಒಳ್ಳೆಯ ಕಾರ್ಯವನ್ನು ಮಾಡಬೇಕು ಅನ್ನೋದನ್ನು ಸರ್ವಜ್ಞ ಹೇಳ್ತಾನೆ. ಜಗಕ್ಕೆ ಯಾರಿಂದ ಮುಕ್ತಿ ದೊರೆಯುವುದೆಂದು ಸರ್ವಜ್ಞ ಕವಿ ಹೇಳಿದ್ದಾನೆ.
ಹೀಗೆ ಮುಂದುವರೆದು ಹೇಳ್ತಾನೆ ನೋಡಿ, ಜಗಕ್ಕೆ ಗುರುವಿನಿಂದ ಮುಕ್ತಿ ದೊರೆಯುವುದು ಅಂತ ಹೇಳ್ತಾನೆ. ಗುರುವಿಂದ ಬಂಧುಗಳು, ಗುರುವಿಂದ ದೈವಗಳು, ಗುರುವಿಂದ ಲಿಹುದು ಪುಣ್ಯವದು ಜಗಕ್ಕೆಲ್ಲ, ಗುರುವಿಂದ ಮುಕ್ತಿ ಸರ್ವಜ್ಞ ಅಂತ. ಅಂದರೆ ಈ ಜಗಕ್ಕೆಲ್ಲ ಗುರುವಿಂದಲೇ ಮುಕ್ತಿ ಅಂತ ಹೇಳ್ತಾನೆ. ಗುರುವಿಗಿಂತ ಬೇರೆ ಬಂಧುವಿಲ್ಲ ಏಕೆ? ಗುರು ನಮ್ಮ ಬಂಧನವನ್ನು ಕಳೆಯುತ್ತಾನೆ, ಮುಕ್ತಿಯ ಕಡೆ ಕರೆದೊಯ್ಯುವನು, ಆದ್ದರಿಂದ ಗುರುವಿಗಿಂತ ಬೇರೆ ಬಂಧು ಇಲ್ಲ ಅಂತ. ಅಂದರೆ ಗುರು ನಮಗೆ ಸರಿಯಾದ ಮಾರ್ಗದರ್ಶನವನ್ನು ತೋರ್ತಾನೆ, ಈ ಸಂಸಾರ ಬಂಧನವನ್ನು ಕಳೆಯುತ್ತಾನೆ. ನಾವೆಲ್ಲ ಒಂದು ಆಸೆಗೆ, ಒಂದು ಮೋಹಕ್ಕೆ ಬಲಿಯಾಗಿ ಈ ಸಂಸಾರದಲ್ಲಿ ಬಿದ್ದಿರುವಾಗ ಗುರು ನಮಗೆ ಸರಿಯಾದ ಮಾರ್ಗದರ್ಶನವನ್ನು ತೋರ್ತಾನೆ. ಹೀಗೆ ನಮ್ಮ ಬಂಧನವನ್ನು ಕಳೆಯಲು ಗುರು ಬೇಕು ಅಂತ. ಗುರು ನಮ್ಮ ಬಂಧನವನ್ನು ಕಳೆದು ನಮ್ಮನ್ನು ಮುಕ್ತಿಯ ಕಡೆಗೆ ಕರೆದೊಯ್ಯುವನು, ಆದ್ದರಿಂದ ಗುರುವಿಗಿಂತ ಬೇರೆ ಬಂಧುವಿಲ್ಲ ಅಂತ ಹೇಳ್ತಾರೆ. ಗುರು ಹಿರಿಯರಿಗೆ ಹೇಗೆ ನಮಿಸಬೇಕು? ಗುರು ಹಿರಿಯರಿಗೆ ಶಿರಬಾಗಿ ನಮಿಸಬೇಕು ಅಂತ ಹೇಳ್ತಾರೆ. ಗುರುಗಳಿಗೆ ಹಿರಿಯರಿಗೆ ಶಿರಬಾಗಿ ಎರಗಿದರೆ ನರಸುರರು ಬಂದು ಸಿರಿಸುರಿದು ಕೈಲಾಸ ಕರತಲಾಮಲಕ ಸರ್ವಜ್ಞ ಅಂತ. ಅಂದರೆ ಗುರುಗಳಿಗೆ ಹಿರಿಯರಿಗೆ ನಾವು ಶಿರಬಾಗಿ ನಮಿಸಿದರೆ ನಮಗೆ ನರಸುರರು ಅಂದರೆ ದೇವರು ಮತ್ತು ರಾಕ್ಷಸರು ಎಲ್ಲರೂ ಸಿರಿ ಸುರಿತಾರಂತ. ಅಂದರೆ ನಮಗೆ ಎಲ್ಲ ಒಳ್ಳೆಯದನ್ನು ಮಾಡ್ತಾರೆ, ನಮಗೆ ಎಲ್ಲ ಸಂಪತ್ತನ್ನು ಕೊಡ್ತಾರೆ. ಇಡೀ ಕೈಲಾಸ ಕರತಲಾಮಲಕ ಅಂದರೆ ಇಡೀ ಕೈಲಾಸವೇ ನಮ್ಮ ವಶ ಆಗ್ತದೆ ಅಂತ, ನಮ್ಮ ಅಂಗೈಯೊಳಗೆ ಇರ್ತದೆ ಅಂತ ಸರ್ವಜ್ಞ ಕವಿ ಹೇಳ್ತಾನೆ. ಅಂದರೆ ನಾವು ಗುರು ಹಿರಿಯರಿಗೆ ಶಿರಬಾಗಿ ನಮಿಸಬೇಕಂದ್ರೆ ನಾವು ಅವರ ಆಜ್ಞೆಯನ್ನು ಪಾಲಿಸಬೇಕು. ಅವರು ಹೇಳಿದ್ದನ್ನು ನಾವು ಕೇಳಿಕೊಂಡು ವಿನಯದಿಂದ ನಾವು ನಡೆದರೆ ನಮಗೆ ಎಲ್ಲವೂ ಒಳ್ಳೆಯದಾಗ್ತದೆ ಅಂತ ಈ ಮಾತಿನ ಅರ್ಥ. ಸರ್ವಜ್ಞ ಕವಿಯ ಜನ್ಮಸ್ಥಳ ಯಾವುದು? ಸರ್ವಜ್ಞ ಕವಿಯ ಜನ್ಮಸ್ಥಳ ಅಂಬಲೂರು ಅಥವಾ ಅಬ್ಬಲೂರು. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ತನ್ನ ತಾನು ಅರಿಯುವುದರಿಂದ ಪ್ರಯೋಜನಗಳೇನು? ತನ್ನ ತಾನು ಅರಿಯುವುದರಿಂದ ನಮ್ಮ ಅಂತರಂಗದಲ್ಲಿ ದೇವರು ನೆಲೆಸಿರುವ ಸತ್ಯ ತಿಳಿಯುತ್ತದೆ. ಒಳ್ಳೆಯ ಸಂಸ್ಕೃತಿಯನ್ನು ಅರಿತುಕೊಳ್ಳಬಹುದಾಗಿದೆ. ಗುರು ಹಿರಿಯರ ಬಗ್ಗೆ ಗೌರವ ಭಾವನೆ ಬೆಳೆಯುತ್ತದೆ. ಬಂಧುಗಳ ಸ್ವಭಾವ ಯಾವ ರೀತಿಯದು ಎಂದು ಸರ್ವಜ್ಞ ಕವಿ ಹೇಳಿದ್ದಾನೆ. ಬಂಧುಗಳ ಸ್ವಭಾವ ಬಂದು ಉಂಡು ಹೋಗುವ ರೀತಿಯದು, ಸಿಹಿಗೆ ಮುತ್ತುವ ಇರುವೆಗಳಂತೆ ಇರುತ್ತದೆ. ಸಿಹಿ ಖಾಲಿಯಾದ ಮೇಲೆ ಇರುವೆಗಳು ಖಾಲಿಯಾಗುವಂತೆ ಬಂಧುಗಳು ಕಷ್ಟ ಕಾಲದಲ್ಲಿ ದೂರವಾಗುವ ಸ್ವಭಾವ ಹೊಂದಿದ್ದಾರೆ. ಅಂದರೆ ನಿಮ್ಮಲ್ಲಿ ಎಲ್ಲಿಯವರೆಗೆ ಸಿರಿ ಸಂಪತ್ತು ಇರ್ತದೆ ಆವಾಗ ಅವರು ನಿಮ್ಮನ್ನು ಓಲೈಸ್ತಾರೆ. ನಿಮ್ಮಲ್ಲಿ ಏನೂ ಇಲ್ಲದೆ ಹೋದರೆ ಅವರು ನಿಮ್ಮನ್ನು ಬಿಟ್ಟು ಹೋಗ್ತಾರೆ ಅಂತ. ಅಂಥ ಸ್ವಭಾವ ಬಂಧುಗಳದು ಅಂತ ಇಲ್ಲಿ ಸರ್ವಜ್ಞ ಕವಿ ಹೇಳ್ತಾನೆ. ಅದಕ್ಕೆ ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು, ಬಂಧನವ ಕಳೆಯಲರಿಯರು ಗುರುವಿಂದ ಬಂಧುಗಳು ಉಂಟೆ ಸರ್ವಜ್ಞ ಅಂತ. ಅಂದರೆ ಈ ಬಂಧನವನ್ನು ಕಳೆಯಲಿಕ್ಕೆ ನಮಗೆ ಗುರುವೇ ಬೇಕು, ಅವನಿಗಿಂತ ಬಂಧುಗಳು ಯಾರೂ ಇಲ್ಲ. ಈ ಬಂಧುಗಳು ಬರೇ ಕೇವಲ ಲಾಭಕ್ಕಾಗಿ ಆಸೆಗಾಗಿ ಬರುವವರು, ಇವರು ಕೇವಲ ಉಂಡು ಹೋಗುವವರು ಅಂತ ಸರ್ವಜ್ಞ ಹೇಳ್ತಾನೆ. ಗುರುವಿನ ಮಹಿಮೆಯನ್ನು ಸರ್ವಜ್ಞ ಕವಿ ಏನೆಂದು ಬಣ್ಣಿಸಿದ್ದಾನೆ? ಸರ್ವಜ್ಞನ ಪ್ರಕಾರ ಜಗತ್ತಿನಲ್ಲಿ ಶ್ರೇಷ್ಠವಾದ ಮಾರ್ಗದರ್ಶಕ ಗುರುವೇ ಆಗಿದ್ದಾನೆ. ಗುರುವಿನಿಂದಲೇ ಬಂಧುಗಳು, ಗುರುವಿನಿಂದಲೇ ದೇವರು, ಗುರುವಿನಿಂದಲೇ ನಮ್ಮ ಪುಣ್ಯ, ಗುರುವಿನಿಂದಲೇ ಜಗಕ್ಕೆ ಮುಕ್ತಿ ಸಿಗುತ್ತದೆ ಎಂದು ಬಣ್ಣಿಸಿದ್ದಾನೆ. ಗುರುವಿಂದ ಬಂಧುಗಳು, ಗುರುವಿಂದ ದೈವಗಳು, ಗುರುವಿಂದ ಲಿಹುದು ಪುಣ್ಯವದು ಜಗಕ್ಕೆಲ್ಲ, ಗುರುವಿಂದ ಮುಕ್ತಿ ಸರ್ವಜ್ಞ ಅಂತ ಹೇಳ್ತಾನೆ. ಗುರು ಹಿರಿಯರಿಗೆ ನಮಸ್ಕರಿಸುವುದರಿಂದ ಯಾವ ಫಲಗಳು ಸಿಗುತ್ತವೆ? ಗುರು ಹಿರಿಯರಿಗೆ ನಮಸ್ಕರಿಸುವುದರಿಂದ ಜ್ಞಾನದ ಫಲಗಳು ನಮಗೆ ಸಿಗುತ್ತವೆ, ಪುಣ್ಯ ಪ್ರಾಪ್ತಿಯಾಗುತ್ತದೆ, ದೇವರ ಸಾಕ್ಷಾತ್ಕಾರವಾಗುತ್ತದೆ, ಲಕ್ಷ್ಮೀ ಕೃಪೆ ಸಿಗುತ್ತದೆ ಹಾಗೂ ಕೈಲಾಸ ದೊರೆಯುತ್ತದೆ. ಈಗಾಗಲೇ ನಾನು ಹೇಳಿದೆ, ಕೈಲಾಸ ಕರತಲಾಮಲಕ ಸರ್ವಜ್ಞ ಅಂತಂದ್ರೆ ಕೈಲಾಸವೇ ನಿಮ್ಮ ಅಂಗೈಯಲ್ಲಿ ಸಿಗ್ತಾ ಇದೆ, ಅಷ್ಟೊಂದು ಒಳ್ಳೆ ಇದಾಗ್ತದೆ. ದೇವರು ಇವನ್ ರಾಕ್ಷಸರು ಕೂಡ ನಿಮಗೆ ಸಿರಿಯನ್ನು ಸುರಿತಾ ಇದ್ದಾರೆ. ಅಂದರೆ ನೀವು ಗುರು ಹಿರಿಯರಿಗೆ ತಲೆಬಾಗಿ ನಡೆದರೆ ನಿಮಗೆ ಎಲ್ಲ ಒಳ್ಳೆಯದಾಗ್ತದೆ ಅಂತ ಹೇಳ್ತಾನೆ. ಭಾಷಾಭ್ಯಾಸದಲ್ಲಿ ಕೆಳಗಿನ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಭಾಷಾಭ್ಯಾಸ: ಕೆಳಗಿನ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಬಂಧು, ಬಂಧುಗಳಿಗಿಂತ ಸ್ನೇಹಿತರು ಆತ್ಮೀಯರಾಗಿರುತ್ತಾರೆ. ಬಂಧನ, ಚಳುವಳಿಕಾರರು ಪೊಲೀಸರಿಂದ ಬಂಧನಕ್ಕೊಳಗಾದರು. ಪುಣ್ಯ, ನಾವು ಮಾಡಿದ ಪುಣ್ಯದ ಫಲ ನಮ್ಮನ್ನು ಕಾಯುತ್ತದೆ. ಮುಕ್ತಿ, ಗುರುಗಳಿಂದ ನಮಗೆ ಮುಕ್ತಿ ಪ್ರಾಪ್ತವಾಗುತ್ತದೆ. ಸಿರಿ, ಸಿರಿ ಬಂದಾಗ ಬೆಳೆದು ಬಂದ ಜೀವನ ಮರೆಯಬಾರದು. ಅಂದರೆ ನಮಗೆ ಶ್ರೀಮಂತಿಕೆ ಬಂದಾಗ ಹಿಂದಿನ ಜೀವನ ಮರೆಯಬಾರದು ಅಂತ ಬರೆದಿದ್ದಾರೆ. ತಿಳಿವು, ನಮ್ಮ ತಿಳುವಳಿಕೆಗಾಗಿ ನಾವು ಚೆನ್ನಾಗಿ ಓದಬೇಕು ಅಥವಾ ಚೆನ್ನಾಗಿ ಓದಿದರೆ ತಿಳಿವು ಹೆಚ್ಚುತ್ತದೆ. ಹೀಗೆ ನೀವು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬರೆಯಬಹುದು. ಕೆಳಗಿನವುಗಳಿಗೆ ವಿರುದ್ಧ ಪದಗಳನ್ನು ಬರೆಯಿರಿ. ಬಂಧನ, ಬಿಡುಗಡೆ, ಪುಣ್ಯ, ಪಾಪ, ಹಿರಿಯ, ಕಿರಿಯ, ಜ್ಞಾನಿ, ಅಜ್ಞಾನಿ. ಕೆಳಗೆ ನೀಡಿರುವ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಅರಿ, ತಿಳಿ, ಅರ್ಥಗೊಳ್ಳು, ಅರ್ಥವನ್ನು ತಿಳಿ ಅಂದಂಗೆ. ನರ, ಮಾನವ, ಮನುಷ್ಯ, ಶಿರ, ತಲೆ, ಮಸ್ತಕ, ಕರ, ಕೈ, ಹಸ್ತ, ಜಗ, ವಿಶ್ವ, ಲೋಕ, ಬಂಧು, ಸಂಬಂಧಿಕರು, ನೆಂಟರು. ಕೆಳಗೆ ನೀಡಿರುವ ಪದಗಳನ್ನು ಬಿಡಿಸಿ ಬರೆಯಿರಿ. ಮರದೊಳಗೆ, ಮರದ ಪ್ಲಸ್ ಒಳಗೆ, ತಾನರಿಯ, ತಾನು ಪ್ಲಸ್ ಅರಿಯ, ಬಂದುಂಡು, ಬಂದು ಪ್ಲಸ್ ಉಂಡು, ಕಳೆಯಲರಿಯರು, ಕಳೆಯಲು ಪ್ಲಸ್ ಅರಿಯರು. ಇಲ್ಲಿಗೆ ಈ ಸರ್ವಜ್ಞನ ವಚನಗಳು ಪದ್ಯ ಮುಕ್ತಾಯವಾಯಿತು. ಮತ್ತೆ ಮುಂದಿನ ಪದ್ಯ, ಗದ್ಯ, ಪ್ರಶ್ನೋತ್ತರಗಳು ಇತ್ಯಾದಿಗಳೊಂದಿಗೆ ಭೇಟಿಯಾಗೋಣ.